ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದಲ್ಲಿ ವಾಸ್ತು ಪ್ರಕಾರ ಮನೆಯಲ್ಲಿ ಬೀರುವನ್ನ ನಾವು ಯಾವ ದಿಕ್ಕಿನಲ್ಲಿ ಇಟ್ಕೋಬೇಕು, ಜೊತೆಗೆ ಯಾವ ಜಾಗದಲ್ಲಿ ಬೀರುವನ್ನ ಇಡ್ಲೇಬಾರ್ದು ಅಂತ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಣ ಅನ್ನೋದು ನಮ್ ಜೀವನದಲ್ಲಿ ಎಷ್ಟು ಮುಖ್ಯ ಅಲ್ವಾ ಸ್ನೇಹಿತರೆ. ಹಣ ಇಲ್ಲ ಅಂದ್ರೆ ಏನು ಕೂಡ ನಮ್ ಜೀವನದಲ್ಲಿ ಸಾಧಿಸೋದಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಹಣ ಅನ್ನೋದು ಈ ದಿನದಲ್ಲಿ ತುಂಬಾನೇ ಮಹತ್ವವನ್ನ ಪಡ್ಕೊಂಡಿದೆ. ವಾಸ್ತು ಪ್ರಕಾರ ಮನೆಯಲ್ಲಿ ನಾವು ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಇಡ್ಬೇಕು ಅಂತ ನಾವು ತಿಳ್ಕೊಂಡ್ರೆ ಆರ್ಥಿಕ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನ ಹೊಂದ್ಬೋದು. ಹಣ ಇಲ್ದಿದ್ರೆ ನಮ್ಮ ಅಗತ್ಯತೆಗಳನ್ನ ಪೂರೈಸಿಕೊಳ್ಳಲು ಆಗುವುದೇ ಇಲ್ಲ ಅಲ್ವಾ. ಹಣ ಇಲ್ದಿದ್ರೆ ಯಾರು ನೆಮ್ಮದಿಯನ್ನ ಪಡ್ಕೊಳ್ಳೋದಕ್ಕೂ ಕೂಡ ಆಗೋದೇ ಇಲ್ಲ. ಹಣ ಎನ್ನುವುದು ಪ್ರತಿಯೊಬ್ಬರ ವ್ಯಕ್ತಿಗೂ ಕೂಡ ಅತ್ಯಗತ್ಯ ಅಂತಾನೆ ಹೇಳ್ಬೋದು. ಹಣವಿಲ್ಲದಿದ್ದರೆ ಜೀವನದಲ್ಲಿ ಏನನ್ನು ಕೂಡ ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಲಕ್ಷ್ಮೀ ದೇವಿಯ ರೂಪವಾದ ಹಣ ತುಂಬಾನೇ ಮುಖ್ಯವಾದದ್ದು. ಹಾಗೂ ಹಣದ ಪೆಟ್ಟಿಗೆಯನ್ನ ಅಂದ್ರೆ ಬೀರುವನ್ನ ನಾವು ಮನೆಯ ವಿಶೇಷವಾದ ಸ್ಥಾನದಲ್ಲಿ ಜಾಗದಲ್ಲಿ ಇಟ್ಟು ಪೂಜಿಸಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸ್ನೇಹಿತರೆ, ಹಣವನ್ನ ಇಡುವಂತ ಬೀರುವನ್ನ ನಾವು ಯಾವ ಸ್ಥಳದಲ್ಲಿ ಮತ್ತು ಯಾವ ದಿಕ್ಕಿನಲ್ಲಿ ಹಣವನ್ನ ಇಡ್ತೀವೋ ಎಂಬ ಆಧಾರದ ಮೇಲೆ ಮನೆಯ ಸುಖ, ಸಂತೋಷ, ಸಮೃದ್ಧಿ ವೃದ್ಧಿಯಾಗ್ತಾ ಹೋಗುತ್ತೆ. ಜೀವನದಲ್ಲಿ ಎಂದಿಗೂ ಕೂಡ ನಮ್ಗೆ ಹಣಕಾಸಿನ ಕೊರತೆ ಆಗ್ಬಾರ್ದು ಅಂತಂದ್ರೆ ವ್ಯಾಪಾರ ಮತ್ತು ವೃತ್ತಿಯಲ್ಲಿ ನಿರಂತರವಾಗಿ ಹಣದ ಅರಿವು ಇರಬೇಕು ಅಂತಂದ್ರೆ ಕೆಲವಷ್ಟು ನಿಯಮಗಳನ್ನ ನಾವು ಅನುಸರಿಸಬೇಕಾಗುತ್ತೆ ಸ್ನೇಹಿತರೆ.
ನಾವು ಮನೆಯಲ್ಲಿ ಒಡವೆಗಳನ್ನಾಗಿರ್ಬೋದು ಅಥವಾ ಅತ್ಯಮೂಲ್ಯವಾದ ವಸ್ತುಗಳನ್ನಾಗಿರ್ಬೋದು ಬೀರುವಿನಲ್ಲಿ ಅಥವಾ ತಿಜೋರಿಗಳಲ್ಲಿ ನಾವು ಇಡ್ತೀವಲ್ವ ಸ್ನೇಹಿತರೆ. ಇದು ಬೀರು, ನಾವು ಬೀರುವಿನ ವಿಷಯದಲ್ಲಿ ಕೆಲವು ವಾಸ್ತು ನಿಯಮಗಳನ್ನ ಪಾಲನೆಯನ್ನ ಮಾಡ್ಬೇಕಾಗುತ್ತೆ. ಏ ಬಿಡು, ಮನೆ ಯಾವುದೋ ಒಂದ್ ಮೂಲೆಯಲ್ಲಿ ಇದೆಯಲ್ವಾ ಅಂತ ಅದನ್ನ ಉದಾಸೀನ ಮಾಡ್ಬಾರ್ದು. ಇದರಿಂದ ನಾವು ಜೀವನದಲ್ಲಿ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ಬೇಕಾಗುತ್ತೆ ಸ್ನೇಹಿತರೆ. ಕೈಯಲ್ಲಿ ಮನೆಯಲ್ಲಿ ಹಣ ಅನ್ನೋದೇ ಉಳಿಯೋದೇ ಇಲ್ಲ. ಯಾವಾಗ್ಲೂ ಕೂಡ ಕಷ್ಟ ಕಷ್ಟ ಅಂತ ಹೇಳ್ತಾನೆ ಇರ್ತಾರೆ. ಒಂದ್ ರೂಪಾಯಿ ಕೂಡ ಕೈ ಸೇರ್ತಿರಲ್ಲ. ದುಡ್ದಿದ್ ದುಡ್ಡು ಯಾವಾಗ್ಲೂ ಬೇರೆ ರೂಪದಲ್ಲಿ ಹೋಗ್ತಾನೆ ಇರುತ್ತೆ. ಮನೆಯಲ್ಲಿ ಸಂಪತ್ತು ಹೊಂದಿರುವಂತ ಬೀರು ಸರಿಯಾದ ವಾಸ್ತು ದಿಕ್ಕಿನಲ್ಲಿ ಇರ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಕೆಲವು ವಸ್ತುಗಳನ್ನ ಮನೆಯಲ್ಲಿ ಜೋಡಿಸುವಾಗ ಮನೆಯ ಕೊಠಡಿ ಉದ್ದಳತೆಯನ್ನ ನೋಡ್ಕೊಂಡು ನಾವು ಹೇಗ್ ಬೇಕು ಆ ರೀತಿಯಾಗಿ ಅನುಕೂಲವಾಗಿ ಯಾವ ವಸ್ತುಗಳನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ರೇನೆ ತುಂಬಾನೇ ಚಂದ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ಮನೆಯ ಮೇಲೆ ವಾಸ್ತು ತುಂಬಾನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ವಾಸ್ತುಶಾಸ್ತ್ರದ ಪ್ರಕಾರ ಹಣವನ್ನ ಇಡುವಂತ ಪೆಟ್ಟಿಗೆ ಅಥವಾ ಬೀರುವನ್ನ ನೈಋತ್ಯ ದಿಕ್ಕಿನಲ್ಲೇ ನಾವು ಇಡ್ಬೇಕು ಸ್ನೇಹಿತರೆ. ಆಗ ಲಕ್ಷ್ಮೀ ದೇವಿಯು ಆಕರ್ಷಿತಳಾಗ್ತಾಳಂತೆ. ಅವಶ್ಯಕತೆಗೆ ಬೇಕಾಗುವಂತಹ ಹಣದ ಅರಿವು ನಿರಂತರವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಹಣವನ್ನ ಇಡುವಂತಹ ಬೀರು ಅಥವಾ ಪೆಟ್ಟಿಗೆಯನ್ನ ಈಶಾನ್ಯ ದಿಕ್ಕಿನಲ್ಲಿ ಇಡ್ಲೇಬಾರ್ದಂತೆ. ಯಾಕಂದ್ರೆ ಸದಾಕಾಲ ಹಣದ ಕೊರತೆ ಮತ್ತು ಸಮಸ್ಯೆಗಳು ತಲೆದೂರುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಈಶಾನ್ಯ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಬೀರುವನ್ನ ಅಪ್ಪಿತಪ್ಪಿ ಕೂಡ ಇಡಬಾರ್ದು. ಹಣದ ಪೆಟ್ಟಿಗೆ ಮತ್ತು ಬೀರುವಿನ ಬಾಗಿಲನ್ನು ತೆರೆಯುವ ದಿಕ್ಕು ಕೂಡ ತುಂಬಾನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಬೀರುವನ್ನ ತೆರೆದರೆ ದಕ್ಷಿಣಕ್ಕೆ ಅದು ನೋಡುವಂತೆ ಇರಬಾರ್ದು. ದಕ್ಷಿಣ ದಿಕ್ಕು ಹಣಕಾಸಿನ ಕೊರತೆಯನ್ನ ಉಂಟು ಮಾಡುತ್ತದೆ.
ಅದಕ್ಕೆ ಹೇಳೋದು ಸ್ನೇಹಿತರೆ, ದಕ್ಷಿಣ ದಿಕ್ಕಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕ್ಯಾಲೆಂಡರ್ ಆಗಿರ್ಬೋದು ಅಥವಾ ಒಂದು ಗಡಿಯಾರನೇ ಆಗಿರ್ಲಿ ಅಥವಾ ಬೀರುಗಳನ್ನೇ ಆಗಿರ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಮನೆಯ ಬಾಗಿಲನ್ನು ಅಷ್ಟೇ ಸ್ನೇಹಿತರೆ, ದಕ್ಷಿಣ ದಿಕ್ಕಿಗೆ ಯಾರು ಕೂಡ ಇಡೋದಿಲ್ಲ. ಯಾಕಂದ್ರೆ ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲು ತೆರೆಯುವ ಮನೆಯಲ್ಲಿ ಲಕ್ಷ್ಮಿ ಯಾವತ್ತೂ ಕೂಡ ನೆಲೆಸೋಲ್ಲ ಅಂತ ಹೇಳ್ತಾರೆ. ಅಂತವರ ಮನೆಯಲ್ಲಿ ಹಣದ ಕೊರತೆ ಉಂಟಾಗುತ್ತದೆ. ಹಣವನ್ನ ಎಂದಿಗೂ ಕೂಡ ನೆಲದ ಮೇಲೆ ನಾವು ಇಡಬಾರ್ದು. ಜೊತೆಗೆ ಯಾವಾಗ್ಲೂ ಕೂಡ ಬೀರನ್ನೇ ಇಟ್ಕೋಬೇಕು. ಅಕಸ್ಮಾತ್ ನಾವು ಕೆಳಗಡೆ ಇಡ್ಬೇಕು ಅಂತ ಸನ್ನಿವೇಶ ಏನಾದ್ರು ಬಂದ್ರೆ ಒಂದು ಬಟ್ಟೆಯನ್ನ ಹಾಸಿ ಅದ್ರ ಮೇಲೆ ನಾವು ಹಣವನ್ನೇ ಆಗ್ಲಿ ಒಡವೆನೇ ಆಗ್ಲಿ ನಾವು ಇಟ್ಕೋಬೇಕು. ನಾವು ಮನೆಯಲ್ಲಿ ಪ್ರತಿಯೊಬ್ರು ಕೂಡ ಬೀರ್ನ ಇಟ್ಕೊಂಡಿರ್ತೀವಲ್ವಾ, ಆ ಬೀರ್ನ ಯಾವತ್ತೂ ಕೂಡ ಖಾಲಿಯಾಗೋದಿಕ್ಕೆ ಬಿಡ್ಬಾರ್ದು. ಒಡವೆಗಳಾಗಿರ್ಲಿ ಅಥವಾ ಬೆಳ್ಳಿದಾಗಿರ್ಲಿ ಚಿನ್ನದ್ದೇ ಆಗಿರ್ಲಿ ಒಡವೆಗಳು ಇಡ್ಬೇಕು. ಹಣನೂ ಅಷ್ಟೇ ಸ್ನೇಹಿತರೆ, ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ನಾವು ಬೀರ್ನಲ್ಲಿ ಇಡ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಬೀರನ್ನ ಖಾಲಿಯಾಗಿ ನಾವು ಬರಿದನ್ನ ಇಡ್ಬಾರ್ದು ಅಂತ ಹೇಳ್ತಾರೆ. ಖಾಲಿ ಇಟ್ರೆ ದುರದೃಷ್ಟ ಎದುರಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಯಾವಾಗ್ಲೂ ಸರಿ ನಾವು ಹಣ, ಒಡವೆ, ಅತ್ಯಮೂಲ್ಯವಾದ ವಸ್ತುಗಳನ್ನ ನಾವು ಬೀರ್ನಲ್ಲಿ ಇಡ್ಬೇಕು ಅಂತ ಹೇಳ್ತಾರೆ. ಜೊತೆಗೆ ಗೋಮತಿ ಚಕ್ರವನ್ನ ನಾವು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣದ ಪೆಟ್ಟಿಗೆಯಲ್ಲಿ ಇಡ್ಬೇಕು. ಅಂದ್ರೆ ನಾವು ಕ್ಯಾಶ್ ಬಾಕ್ಸ್ ಅಲ್ಲಿ ನಾವು ಬೀರಲ್ಲಿ ಇಡ್ತೀವಲ್ವಾ, ಅಲ್ಲಿ ಇಟ್ಕೋಬೇಕು. ಪ್ರತಿ ವರ್ಷ ಕೂಡ ಈ ನಾಣ್ಯಗಳನ್ನ ಮತ್ತೆ ಗೋಮತಿ ಚಕ್ರವನ್ನ ದೀಪಾವಳಿ ಹಬ್ಬದಲ್ಲಿ ನಾವು ವಿಶೇಷವಾಗಿ ಕುಬೇರ ಪೂಜೆಯನ್ನ ಮಾಡ್ತೀವಲ್ವಾ ಸ್ನೇಹಿತರೆ, ಆ ಸಮಯದಲ್ಲಿ ಇವುಗಳನ್ನ ಪೂಜೆಯನ್ನ ಮಾಡಿ ಮತ್ತೆ ಅವುಗಳ ಅವುಗಳನ್ನ ಬೀರುವಿನಲ್ಲಿ ಇಡೋದ್ರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಪ್ರತಿ ವರ್ಷನೂ ಅಷ್ಟೇ ದೀಪಾವಳಿ ಸಮಯದಲ್ಲಿ ಅವನ ಹೊರಗೆ ತೆಗೆದು ಅವನ ಪೂಜೆಯನ್ನ ಮಾಡಿ ಮತ್ತೆ ಬೀರುವಿನಲ್ಲಿ ಇಡುವಂತದ್ದು. ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡಬೇಕು. ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಟ್ಟು ದೀಪಾವಳಿ ಸಮಯದಲ್ಲಿ ಅಥವಾ ಮತ್ತಿತರ ವಿಶೇಷವಾದ ಹಬ್ಬಗಳಲ್ಲಿ, ವರಲಕ್ಷ್ಮಿ ಹಬ್ಬ ಆಗಿರ್ಬೋದು ಅಥವಾ ಕುಬೇರ ಪೂಜೆಯನ್ನ ನೀವು ಮಾಡುವಂತ ಸಂದರ್ಭದಲ್ಲಾಗಿರ್ಬೋದು, ಹುಣ್ಣಿಮೆ ಅಂತ ವಿಶೇಷ ದಿನಗಳಲ್ಲಿ ಅವುಗಳನ್ನ ತೆಗೆದು ನಾವು ಪೂಜೆಯನ್ನ ಮಾಡಿ ಮತ್ತೆ ಕೆಂಪು ಬಟ್ಟೆಯಲ್ಲಿ ಅವುಗಳನ್ನ ಬೀರುವಿನಲ್ಲಿ ಇಡುವಂಥದ್ದು. ಗೋಮತಿ ಚಕ್ರ ಆಗಿರ್ಬೋದು, ಕಮಲದ ಬೀಜಗಳಾಗಿರ್ಬೋದು, ಮತ್ತೆ ಕವಡೆಗಳಾಗಿರ್ಬೋದು, ಇವು ಲಕ್ಷ್ಮಿಯ ಒಂದು ಪ್ರಿಯವಾದ ವಸ್ತುಗಳಂತ ಹೇಳ್ತೀವಿ. ಜೊತೆಗೆ ಅರಿಶಿಣದ ಕೊಂಬುಗಳನ್ನು ಅಷ್ಟೇ ಸ್ನೇಹಿತರೆ, ಬೀರುನಲ್ಲಿ ಇಟ್ರೆ ತುಂಬಾನೇ ಒಳ್ಳೇದು. ಇವು ಧನಾಕರ್ಷಣೆಯನ್ನ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಲಕ್ಷ್ಮಿಗೆ ಪ್ರಿಯವಾದಂತ ವಸ್ತುಗಳು ಯಾವಿರುತ್ತೋ ಅವುಗಳನ್ನ ಆರು ಸಂಖ್ಯೆಯಲ್ಲಿ, ಯಾಕಂದ್ರೆ ಆರನ್ನ ಶುಕ್ರನ ನಂಬರ್ ಅಂತ ಹೇಳ್ತಾರೆ. ಆದ್ರಿಂದ ನೀವು ಇವುಗಳನ್ನ ಬೀರ್ನಲ್ಲಿ ಇಟ್ಕೊಳ್ಳುವಂಥದ್ದು. ಜೊತೆಗೆ ಪಚ್ಚ ಕರ್ಪೂರವನ್ನು ಕೂಡ ಬೀರ್ನಲ್ಲಿ ಇಡ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಬೀರುವಿನ ಬಾಗ್ಲನ್ನ ತೆರೆದಾಗ ಸುಗಂಧ ಭರಿತವಾದ ಸುವಾಸನೆ ಹೊರಗಡೆ ಬರ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಹಳೆ ಬಟ್ಟೆಯನ್ನ ಇಟ್ಟಿರುವಂತ ಸ್ಮೆಲ್ ಆಗಿರ್ಬೋದು ಅಥವಾ ಜಿರಳೆಗಳ ಒಂದು ಮೊಟ್ಟೆಯ ಸ್ಮೆಲ್, ಈ ರೀತಿಯಾಗಿ ಕೆಲವೊಂದು ಕೆಟ್ಟದಾಗಿ ಸ್ಮೆಲ್ ಬರ್ತಾ ಇರುತ್ತೆ ಬೀರಿಂದ. ಆ ರೀತಿಯಾಗಿ ಸ್ಮೆಲ್ ಬಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಂತ ಮನೆಯಲ್ಲಿ ಅಂತ ಬೀರುವಿನಲ್ಲಿ ಲಕ್ಷ್ಮಿ ನೆಲೆಸಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಪಚ್ಚ ಕರ್ಪೂರವನ್ನ ಇಡ್ಬೇಕು ಅಂತ ಹೇಳ್ತಾರೆ. ಅದು ತುಂಬಾ ಒಳ್ಳೆ. ಪಚ್ಚ ಕರ್ಪೂರ ತುಂಬಾನೇ ಸುಗಂಧ ಭರಿತವಾಗಿರುತ್ತೆ. ಸುಗಂಧ ಭರಿತವಾದ ವಸ್ತುಗಳಂದ್ರೆ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು. ಆಗ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ನೆಲೆಸುತ್ತದೆ.
ವಾಸ್ತು ಪ್ರಕಾರ ಮನೆಯಲ್ಲಿರುವ ಬೀರುವನ್ನ ಉತ್ತರ ದಿಕ್ಕಿಗೆ ಇಡಬೇಕು. ಉತ್ತರ ದಿಕ್ಕು ಕುಬೇರನಿಗೆ ಸೇರಿದ್ದು ಅಂತ ಹೇಳ್ತಾರೆ. ಕುಬೇರ ಸಂಪತ್ತಿನ ಅಧಿಪತಿಯಾಗಿದ್ದಾನೆ. ಆದ್ರಿಂದ ಉತ್ತರ ದಿಕ್ಕಿಗೆ ಬೀರುವನ್ನ ಇಡುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ದಿಕ್ಕಿನಲ್ಲಿ ಮನೆಯ ಮನೆಯ ಬೀರು ಇದ್ರೆ ಹೆಚ್ಚಿನ ಲಾಭವನ್ನ ಪಡೆಯಬಹುದು. ಮನೆಯ ಬೀರುವನ್ನ ಯಾವುದೇ ಕಾರಣಕ್ಕೂ ಕೂಡ ದಕ್ಷಿಣ ದಿಕ್ಕಿಗೆ ಇಡಬಾರ್ದು. ಈ ದಿಕ್ಕು ದಕ್ಷಿಣ ದಿಕ್ಕು ಯಮರಾಜನ ದಿಕ್ಕಾಗಿದೆ. ಹಾಗಾಗಿ ಲಕ್ಷ್ಮೀ ದೇವಿಯು ದಕ್ಷಿಣ ದಿಕ್ಕಿನಿಂದ ಪ್ರಯಾಣ ಆರಂಭಿಸಿ ಉತ್ತರ ದಿಕ್ಕಿನೆಡೆಗೆ ಬರುತ್ತಾಳೆಂಬ ನಂಬಿಕೆ ಇದೆ. ಪೂರ್ವ ದಿಕ್ಕಿನಲ್ಲೂ ಕೂಡ ಬೀರುವನ್ನ ಇಡ್ಬೋದು ಸ್ನೇಹಿತರೆ. ಈ ಪೂರ್ವ ದಿಕ್ಕು ಸೂರ್ಯನಿಗೆ ಸಂಬಂಧಿಸಿದ್ದು. ಆದ್ದರಿಂದ ಈ ದಿಕ್ಕಿನಲ್ಲಿ ಬೀರು ಇಟ್ಟರು ಕೂಡ ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತದೆ. ಬೀರುವನ್ನ ಮನೆಯ ನಾಲ್ಕು ಮೂಲೆಯು ಸೇರಿರುವ ದಿಕ್ಕಿನಲ್ಲಿ ಕೂಡ ಇಡಬಾರ್ದು. ಇದರಿಂದ ಧನ ಹಾನಿಯಾಗುತ್ತೆ. ದಕ್ಷಿಣ ಮತ್ತು ಪೂರ್ವದ ಮಧ್ಯೆ ಬರುವ ದಿಕ್ಕನ್ನ ನೈಋತ್ಯ ದಿಕ್ಕು ಅಂತ ಹೇಳ್ತಾರೆ. ಆ ದಿಕ್ಕಿನಲ್ಲಿ ಬೀರುವನ್ನ ಇಡಬಹುದು.
ಇನ್ನ ಬೀರನ್ನ ನಾವು ಎಲ್ಲಿ ಇಟ್ಕೊಂಡಿರ್ತೀವಿ ಸ್ನೇಹಿತರೆ? ಪ್ರತಿಯೊಬ್ರು ಕೂಡ ಬೆಡ್ರೂಮ್ ಅಲ್ಲಿ ಅಲ್ವಾ ಬೀರ್ನ ಇಟ್ಕೊಳ್ಳೋದು. ಅಂತ ರೂಮ್ ನಲ್ಲಿ ನಾವು ಏನ್ ಮಾಡಿರ್ತೀವಿ ಅಂದ್ರೆ ಬೀರುವಿನ ಮೇಲೆ ದೇವರ ಫೋಟೋಗಳನ್ನ, ಸ್ಟಿಕ್ಕರ್ಗಳನ್ನ ಅಂಟಿಸಿರ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯಾಗಿ ಮಾಡಬಾರ್ದು. ಮಲಗುವ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ದೇವಾನು ದೇವತೆಗಳ ಫೋಟೋನೇ ಆಗಿರ್ಲಿ, ವಿಗ್ರಹಗಳನ್ನೇ ಆಗ್ಲಿ ಇಡಬಾರ್ದು ಅಂತ ಹೇಳ್ತಾರೆ.
ಆದ ಕಾರಣ ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಒಂದು ಚಿತ್ರಣವಿರುವಂತ ದೇವರ ಫೋಟೋಗಳನ್ನ ಬೀರುವಿನ ಮೇಲೆ ಅಂಟಿಸೋದಿಕ್ಕೆ ಹೋಗ್ಬೇಡಿ. ಇದ್ರ ಬದಲು ಅರಿಶಿಣ ಅಥವಾ ಕುಂಕುಮದಲ್ಲಿ ನಾವು ಶುಭ ಲಾಭ ಅಂತ ಬೀರುವಿನ ಮೇಲೆ ಬರಿಬೋದು ಸ್ನೇಹಿತರೆ. ಅಥವಾ ಅರಿಶಿಣದಿಂದ ಸ್ವಸ್ತಿಕನ್ನ ನಾವು ಬರೆದು ನಾವು ಪೂಜಿಸುವಂತದ್ದು ಮನೆಯಲ್ಲಿ ಸುಖ ಸಮೃದ್ಧಿಯನ್ನ ಹೆಚ್ಚಿಸುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡುವುದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೋಡೋರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬೀರುವನ್ನ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.